ಈ ರಾಜ್ಯ ರಾಜಕಾರಣದ ಬಗ್ಗೆ ಮಾತನಾಡೋದಾದರೆ ಗುರುಗಳೇ, ಸೊ ಒಂದು ಸಿದ್ದರಾಮಯ್ಯ ಅವರು ಬದಲಾಗ್ತಾರೆ, ಇಲ್ಲೂ ಕೂಡ ಅಧಿಕಾರ ಹಸ್ತಾಂತರ ಆಗುತ್ತೆ ಅಂತ ಈ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗಿನಿಂದಲೂ ಕೂಡ ಚರ್ಚೆ ನಡೀತಾನೇ ಇದೆ. ನಿಮಗೂ ಕೂಡ ರಾಜ್ಯ ರಾಜಕಾರಣದ ಒಳಸುಳಿವು ತುಂಬ ಚೆನ್ನಾಗಿ ಗೊತ್ತು. ಒಂದು ಗ್ರಹಗತಿಗಳ ಲೆಕ್ಕಾಚಾರ ಬೇರೆ ವಿಷಯ, ಅದ್ರ ಜೊತೆಗೆ ನೀವು ತೀರಾ ಹತ್ತಿರದಿಂದ ಬಲ್ಲವರು ರಾಜಕಾರಣವನ್ನು, ಅದು ರಾಜ್ಯ ರಾಜಕಾರಣವನ್ನು. ಸೊ ನಿಮ್ಮ ದೃಷ್ಟಿಯಲ್ಲಿ ರಾಜ್ಯದಲ್ಲಿ ಏನಾದರೂ ಬದಲಾವಣೆ?
ನಾನು ಒಂದೇ ಹೇಳ್ತೀನಿ ಕೇಳಿ, ಮೋದಿ, ನರೇಂದ್ರ ಮೋದಿ ಎಷ್ಟು ಉದ್ದವೋ ಅವರ ನಾಲಿಗೆ, ಅವರ ಕೈ ಎಲ್ಲ ಸ್ವಚ್ಛವೇ. ಏನು ಚೆನ್ನಾಗಿರ್ಬೇಕು ಮನುಷ್ಯನಿಗೆ? ಅವನ ಕೈ, ಅವನ ನಾಲಿಗೆ, ಅವನ ಕಚ್ಚೆ ಮೂರು ಭದ್ರವಾಗಿದ್ದರೆ ಎಂಥವನು ಕೂಡ ಸಾಧು ಆಗ್ಬೋದು, ಸಂತನಾಗ್ಬೋದು. ಆ ಮೂರಲ್ಲಿ ಮೋದಿ ಬಗ್ಗೆ ನಾವೇನು ಮಾತಾಡೋಕ್ಕಾಗೋಲ್ಲ.
ಹ್ಞೂ
ಅಷ್ಟೇ ಸಿದ್ದರಾಮಯ್ಯವರು ಕೂಡ ಯಾವ ದೊಡ್ಡ ಭ್ರಷ್ಟತನ ಮಾಡಿ ಎಲ್ಲಿ ಸಿಕ್ಕಾಕೊಂಡು ಎಲ್ಲೂ ಇಲ್ಲ, ಅವರೇನವರು ಎಲ್ಲಿ ಸಿಕ್ಕಾಕೊಂಡಿದ್ದಾರೆ ಅವರು. ಆದರೆ ಮೋದಿಗೆ ಈಕ್ವೇಟ್ ಮಾಡ್ಬೋದು. ಅವ್ರ ಮೇಲೆ ಭ್ರಷ್ಟತನದ ಯಾವುದೂ ಇಲ್ವಲ್ಲ ಸಿದ್ದರಾಮಯ್ಯವ್ರ ಮೇಲೆ. ಅವರು ರಾಜಕಾರಣ ವೈಫಲ್ಯ ಏನಾಗಿಲ್ವಲ್ಲ ಅವರು. ಆದರೆ ಯಾರ್ಯಾರ ರಾಜಯೋಗ ಹೇಗೆ ಹೇಗೆ ಹೊರಟೋಗುತ್ತೆ ಅನ್ನೋಕ್ಕೆ ಇಂದಿರಾ ಗಾಂಧಿಯವರಿಗೆ ಸಾಕ್ಷಿ. ಇಂದಿರಾ ಗಾಂಧಿಯವರು ಅಚಾನಕ್ಕಾಗಿ, ನಾನೇ ಹೇಳಿದೆ ಕೊಲೆ ಆಗ್ತಾರೆ ಅಂತ, ಕೊಲೆ ಆಗೋಗ್ಬಿಡ್ತು.
ಹ್ಞೂ
ಯಾರು ತಪ್ಸೋಕ್ಕಾಯ್ತು ಆವಾಗ? ಅದೇ ಗ್ರಹಗಳು, 4 ಗ್ರಹಗಳು ಆಗಲೂ ಇದ್ದು, ನೇಪಾಳದೊರೆ ಹೋದ ಐಶ್ವರ್ಯ, ಅಲ್ಲಿ ನೇಪಾಳದೊರೆ ಹೋದ, ಅವನ ಹೆಸರೇನು?
ಹಾಂ
ನೇಪಾಳದೊರೆ ಒಬ್ಬ ಇದ್ದಲ್ಲ, ಅವ್ರ ಹೆಂಡತಿ ಐಶ್ವರ್ಯ ಹೋದ್ಲು, ಅವರು ನೇಪಾಳದೊರೆ ಒಬ್ಬರು ನೋಡಿ ಜ್ಞಾಪಿಸ್ಕೊಳ್ಳಿದ್ದೇನೆ, ನಂಗೆ ಮರ್ತೋಗಿ ಹೆಸರು.
ಓಕೆ.
ಆಗಲೂ ಕೂಡ ನೇಪಾಳದೊರೆ ಹೋದ. ನೀವು ಆ ಲೆಕ್ಕಾಚಾರಕ್ಕೆ ನೀವು ಹೋಯಿತು ಅಂತಂದರೆ ನನಗೆ ಕಾಣೋದು ಇಷ್ಟೇ, ರಾಹುಕೇತುಗಳು ಕಣ್ಣಿಗೆ ಕಾಣೋದು ಗ್ರಹ,
ಹ್ಞೂ ಹ್ಞೂ
ಕಣ್ಣಿಗೆ ಕಾಣೋ ಗ್ರಹಗಳು. ಒಬ್ಬ ಗುರುಮನೆ ಸೇರ್ಕೊಂಡಿದ್ದಾನೆ ಶನಿ, ಇನ್ನೊಬ್ಬ ಸೂರ್ಯನ ಮನೆ ಸೇರ್ಕೊಂಡಿದ್ದಾನೆ. ಸೂರ್ಯ ಅಂದರೆ ರಾಜ, ನಮ್ಮ ರಾಜ ಸ್ವಾಮಿ ಸನ್ಮಾನ್ಯ ಸಿದ್ದರಾಮಯ್ಯ ನಮ್ಮ ರಾಜರು. ರಾಷ್ಟ್ರಕ್ಕೆ ಹೋದರೆ ಸನ್ಮಾನ್ಯ ಶ್ರೀ ಶ್ರೀ ಮೋದಿಯವರೇ ನಮ್ಮ ಮಹಾರಾಜರು. ಇವರು ರಾಜರು, ಅವರು ಮಹಾರಾಜರು. ಯಾರು ರಾಜತ್ವವನ್ನು ಇಟ್ಕೊಂಡಿದ್ದಾರೆ? ಸೆಪ್ಟೆಂಬರಲ್ಲಿ ಒಂದು ಗ್ರಹಣ ಬರುತ್ತೆ ಈ ದೇಶಕ್ಕೆ, ನಮ್ಮ ರಾಜ್ಯದಲ್ಲೇ ಬರುತ್ತೆ.
ಹ್ಞೂ ಹ್ಞೂ
18 ನಿಮಿಷ ಕಾಲ ಇರುತ್ತೆ.
ಹ್ಞೂ
ರಾಹುಕೇತುಗಳು ಬಂದಾಗ, ಗ್ರಹಣಗಳು ಬಂದಾಗ ಏನು ಪ್ರಭಾವ ಬೀರ್ತಾರೆ ಅಂತ ನಮ್ಗೆ ಅರ್ಥವಾಗೋದಿಲ್ಲ. ಅವರಿಬ್ಬರು ಕಣ್ಣು ಕಾಣೋದು ಗ್ರಹ. ಅವರು ಯಾರನ್ನು ಬೇಕಾದ್ರೂ ಮುಗಿಸ್ತಾರೆ, ಯಾರು ಬೇಕಾದ್ರೂ ಎಬ್ಬಿಸ್ತಾರೆ.
ಯಾರು ಕಂಡಿದ್ರೆ SR ಕಂಠಿಯವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಕಂಡಿರಲಿಲ್ಲ.
ಆ ರೀತಿ ಹಲವಾರು.
ಯಾರು ನಂಬಿದರೆ ಇಂಥ ಒಂದು ನೋಡಿ ಅಲ್ಲಿ ಎಷ್ಟು ಜನ ಚರಣ್ ಸಿಂಗ್ ಆಗ್ಬಿಟ್ರು ಪ್ರಧಾನಮಂತ್ರಿ, ಯಾರು ಲೆಕ್ಕಾಚಾರ ಮಾಡಿದರೆ?
ಹೌದು.
ಯಾಕೆ ನಿಮ್ಗೆ ಹೇಳಿದರೆ ಕಣ್ಣಕ್ಕೆ ಕಾಣಿರತಕ್ಕಂಥ ಕೆಲಸ ಆಗಿಬಿಟ್ರೆ
ದೇವೇಗೌಡರು ಕೂಡ ಪ್ರಧಾನಿ ಆದರು.
10 ತಿಂಗಳು. ಹೌದು, ಒಂದು ಮಾತು ಹೇಳಿ ಇರಲಿ, ದೇವೇಗೌಡರು ದೊಡ್ಡವರು, ಶತಮಾನೋತ್ಸವ ಆಚರಿಸ್ಕೊಳ್ಳಿ, ಒಳ್ಳೆಯದು ಇರಲಿ. ನಮ್ಮ ರಾಜ್ಯದಿಂದ ಒಂದು ಪ್ರಧಾನಮಂತ್ರಿ ಆಗಿದ್ರೆ ನಮಗೂ ಹೆಮ್ಮೆ ವಿಚಾರಣೆ. ಅವ್ರು ದೀರ್ಘಕಾಲ ಆಳಕ್ಕಾಯ್ತು ಅವ್ರ ಕೈಲಿ ಇಲ್ಲ. ಅವ್ರ ಮೇಲೆ ಯಾರು ದೀರ್ಘಕಾಲ ರಾಜಕಾರಣ ಪೂರ್ತಿ ಮಾಡೋಕ್ಕೆ ಆಗಿಲ್ಲ, ಅರ್ಧಕ್ಕೆ ಹೋಗ್ತಾರೆ, ನಿಂತೋಗ್ಬಿಡ್ತಾರೆ. ಅದೇ ಒಂದು ದೋಷ, ಅದೇ ತೀರ್ಮಾನ ಆಯ್ತು ಅಲ್ಲಿ. ಆ ದೋಷ ನಾವೇ ಸರಿ ಮಾಡ್ಕೋಬೇಕು, ಅದಕ್ಕೆ ನಾವು ಹೋಗೋದಿಲ್ಲ. ಇಲ್ಲಿ ಏನು ಹೇಳಕ್ಕೆ ಹೊರಟೆ ಅಂತಂದರೆ, ರಾಹುಕೇತುಗಳು ಕಣ್ಣು ಕಾಣದ ಗ್ರಹ ಆಗಿರೋದ್ರಿಂದ ಅಂಥ ಒಂದು ಸಂದರ್ಭ ಬರ್ಬೋದು.
ಹ್ಞೂ
ಯಾವ ಅವ್ರ ಮೇಲೆ ಏನು ಚಾರ್ಜಸ್ ಇದೆ ಸಿದ್ದರಾಮಯ್ಯ ಅವ್ರ ಮೇಲೆ, ಎಲ್ಲ ತಪ್ಪಿಸ್ಕೊಂಡೇ ಬಂದರು. ಆದರೆ ಈ ಹೊತ್ತಲ್ಲಿ ಕಣ್ಣಿಗೆ ಕಾಣದ ಗ್ರಹಗಳು, ಕಣ್ಣಿಗೆ ಕಾಣದೇ ಇರತಕ್ಕಂಥ ಗ್ರಹಗಳು ಎರಡು, ರಾಹುಕೇತುಗಳು ಅಥವಾ ಅವ್ರಿಗೆ ಬುದ್ಧಿ ಕೊಟ್ಟು ಸಾಕು ಅಂತ ಹೇಳ್ಬೋದು.
ಪ್ರಭಾವ ಬೀರೋ ಸಾಧ್ಯತೆ ಇದೆ.
ಇಲ್ಲ ನಿದರ್ಶನ ಬಂದ ಮೇಲಿಂದ ನೀವು ಭಾರತ ರಾಷ್ಟ್ರವನ್ನು ಕಟ್ಟೋಣ ಬನ್ನಿ, ಇಲ್ಲಿ ಅವರನ್ನ ಬೇರೆ ನಿಯೋಜನೆ ಮಾಡೋಣ ಅಂತ ಬರ್ಬೋದು. ಅವರು ಅಲ್ಲಿ ಅವರ ಹೈಕಮಾಂಡ್ ಏನಿದೆ ಆ ಮಾತಿಗೆ ಬೆಲೆ ಕೊಡಬೇಕಾಗತ್ತೆ, ಕೊಡ್ತಾರೆ ಅದನ್ನು. ಅಂಥ ಸಂದರ್ಭ ಕೂಡ ಖಂಡಿತವಾಗಲೂ ಆಗತಕ್ಕಂಥ ಅವಕಾಶಗಳು ತುಂಬ ಇದೆ. ಕಣ್ಣು ಕಾಣದಿರೋ ಗ್ರಹಗಳಿರೋದ್ರಿಂದ, ಕಣ್ಣಿಗೆ ಕಾಣದಿರೋ ಗ್ರಹಗಳಿರೋದ್ರಿಂದ ಅಂಥ ಸಂದರ್ಭ ಸೃಷ್ಟಿಯಾಗುತ್ತೆ. ಅಲ್ಲಿ ರಾಜಕಾರಣ ಬಹುತೇಕ ಬದಲಾವಣೆ ಆಗೇ ಆಗುತ್ತೆ.